ಹಲೋ, ಹಾಯ್. ಏನ ಎನ್ನ ಮಗಲಿ ಪಿದೈ ಊರಿಗೆ ಪೋಪುಂತುಲಿ. ಫುಲ್ಲು ಪ್ಯಾಕ್ ಆವೊಂದುಂಡು ಪೋಯರೆ ಪಂಡ ಉಂದು ಆದ್ಲ ಸಡನ್ ಸಡನ್ ಉಂದು ಆಂಡವು ಪೋಯರೆ ಉಂದು ಆಂಡ್. ಅಂಚ ಅದೊಂಚೂರು ಅಮಸರ ಅಮಸರ ಆಂಡ್ ಪೂರ. ಬೇಗ ಎಂಕುಲು ಪೋದು ದೆತ್ತಿನಿಯೇ ಕೋಡೆ ಪೂರ ಪೂರ ಉಂದು ಪೂರ ಪ್ಯಾಕ್ ಮನ್ಪೆರೆ, ಪೂರ ಡ್ರೆಸ್ ಕೊನೆಯರ ಪೂರ ಆವಡ್ತನ. ಅಂಚ ಒಂತೆ ಪ್ಯಾಕ್ ಮಂತೀತ, ಮತ್ತೆ ಚೂರು ಇನ್ನೊಂಜಿ ಪ್ಯಾಕ್ ಮನ್ಪುಗ ಪಂಡದು ಪೂರ ಪ್ಯಾಕ್ ಮಂತೊಂದುಲ್ಲಾಲು. ಉಂದು ನಿನ್ನದಾಲ ಆತ್ 20 ಕೆಜಿ ಆವಂದು ಡ್ರೆಸ್. ಫಸ್ಟಿಗೆ ಮರ್ತದಿಯೋನು ಫುಲ್ಲು ಡ್ರೆಸ್ಸನ್ನು ಪೂರ ಮರ್ತದಿಯೋನು ಸ್ಟಾರ್ಟಿಂಗ್.
ಇಂಚಿನ ದೀಪದ.
ಹ್ಞೂ. ಟೀ ತಗೊಂಡು ಕೊನೆ ಫುಲ್ ಹಾಕೊಂಡು ಆಡದ ದಾಲ ಮರತ ಪೋತನ ಮಿಂದಾಲ ಉಂಡ ತುಲ. ನಿತ್ ಏತ್ ಕೆಜಿ ಅವು? ಕೆಜಿ ತೂಲ ಸೋನಿ, ಕೆಜಿದ ಕನ ತೀಯರೆ.
ಅಲ್ಲ, 25 ಕೆಜಿ.
ಇಂದೇಟ್ ಇಜ್ಜದ ಮಲ್ಲೆ ಜೈ ಇಂದಾಲ ತೂವಡ್ದಾಲ ಇಜ್ಜಿ.
ದಾಯಿಗ್ ಪೋನ ಚೂರು ಬಾದೋ ಬನ್ನಾಗ ಬರ್ಪು. ಬಾಕಿ ತಟ್ಟೆ ಚಾಕ್ಲೇಟ್ ಮಾತ್ರ ಉದಿಲೆ ದೂರ ರಡ್ಡು ವರ್ಷ ಮಾರ ಇಜ್ಜ ಮಗ ಚಾಕ್ಲೇಟ್ the ಮರ್ಲಲ ಓದಿಪ್ಪು. ಹಾ.
ಅವ ಅಲ್ಲಂಡೆ ಆ ಗುಜ್ಜಿರು ಪ್ರದೀತಾರ ಅಡಿಗೆ ತುಲೆ ಸೋನಿಗೆ ಪಿದೆಯೂರು ಗೋಪನಿಗೆ ಆದಿನ ಗಿಫ್ಟ್ಗೆ. ಗೊತ್ತಾ? ಓ, ಬ್ಯಾಗ್ ಅಂತ ಕೊರಿಯನೆಯ ಒಂದೇ ಕಂತನಿ. ಆ ದಿನ ಗಿಫ್ಟ್ ತುಲೆ ಬಾರ್ಶೋಕುಂಡು.
Thank you.
ಹೌದಾ? ತುಕ ಎಂತದೆಯಾ ಕೆಕ್ಕಲ್ದಾನ? ಹಾಂ, ಶೋಕುಂಡು. Thank you, thank you. ತುಕ ಅವು ಬೊಕ್ಕೊಂಜಿ ಎಂಚನ ಅವು ಮಂತದ ಅಲ್ಲ ಕೈತಂದೈತೆ.
ಬಾಕ್ಸ್ ಮತ್ತೆ.
ಅವು ಬರ್ತದೆ, ಅವು ಬೊಕ್ಕೊಂಜಿ ಕೈತ ನಿನ್ನ ಉಂಗುರನ.
ಉಂಗುರ ಲಕ್ಕಿ ಬೇಕನ್ನದ.
ನೊಲ್ತಿ ಅದಿ ಫಸ್ಟ್ ಹೊಲ್ಕಂತನ. ಅವು ಬ್ಯಾಗ್ ಬರದ ಕಾಣತ್ತೀರಿ ಪೊಕ್ಕಡೆ.
ಒಂದು.
ಚೀಟಿ. ಹಾ, ಶ್ರೇಯನಕ್ಲ ಸ್ವೀಟ್ ಕಡತ್ತೇನೆ. ತಿತ್ತೂರು ಬೇಗ ಬಾಯಾಡು.
ಒಂದೊಂದು ಎಲ್ಲ ಗೊಲ್ಪು ಏನಾದ ಬೇರೆ.
ಎಂಚಿನದೇ ಐನಂಟೆಗು ವಾರ ವಾರ ಆಜಂಟೆ ಗುಲೆ ಬಾರಿ.
ಐನಂಟೆ ನಮ್ಮ ಮುಂತು ಬಾರೆ.
ಹಾ, ಐನಂಟೆ ಬಿತ್ತು ಬೇರೆ ಬಿತ್ತ ಲೈಟ್ ಬೇರೆ. ಸರಿ, ಯಾವ ಇತ್ತೆ ತಿಂದು ಎಲ್ಲ ಬಲ್ಪು ಪ್ರೆಸ್ ಅಲ್ಲ ಯಾವ್ದಾ?
ಮಾಮಿನ ಬಗ್ಗೆ, ಸಮ್ಮಲನ ಬಗ್ಗೆ ಮಾಮಿ ಅತ್ತ ಆಂಡಲ ಉದಯ ಪನ್ಪುಡು ಮಾಮಿನ ಮಗೆ ಎಂದು ಮಾಮುನ ಮಗೆ ಎಂದು ಎರ್ಲ ಅನ್ಪುಜರದ ಮಾಮುನ ಮಗನು.
ಮಾಮಿನ ಮಗೆ ಅನ್ಪುಡೆ.
ಹಾ.
ಎನ್ನ ಅಕ್ಕ ಅಂಚ ಮಸ್ತಾಗ ಪೋಪುನಿ ಅಂಚ ಅಲೇನೆ ಬುಡ್ರೆ ಬೈದ. ಟಿಕೆಟ್ ಆತಿಗೆ ಉಲಾಯಿ ಪೋಯೆರ್ ಅಂಚ ಉಂತೊಂದೆರ್ ಮಾತ. ತೂಲೆ ಬುಲ್ತೊಂದುಲ್ಲ. ಕುಡ್ಲಾನ್ ಕುಡ್ಲಾನ್ ಬುಡ್ದು ಪೋಯೆರೆ ಬೇಜಾರಾಪುಂಡು ಅಲೆಗ್. ಎಂಕ್ಲೆನ ಐತೊಲೈ ಪೋಯೆರೆ ಏರೆಗ್ಲ ಪೋಯೆರೆ ಅವು ವಿಮಾನಡ್ ಏರ್ ಪೋಪೆರ್ ಅಕ್ಲೆಗ್ ಮಾತ್ರ ಪೋಯೆರೆ. ಬಂದದ 5 ವರ್ಷ ಆತುಂಡುಗೆ ಅಂಚ ಎಂಕುಲು ಇತ್ತೆ ಪಿದಯಿ ಉಂತೊಂದು ತೂಲೆ ಮಾತ ಅವ್ಲು ಉಂತೊಂದೆರ್. ಪಾಪ ಪೋಯೆರೆ ಪಂಡುದು ಬೇಜಾರ್ಡ್ ಉಲ್ಲೆರ್. ತೂಲೆ ಉಲಾಯಿ ಪೋವೊಂದುಲ್ಲ.
ಬಿರ್ಕೊಚಲ್ಲ ವೈಲ್ಲ. ನಮ್ಮ ಸಾಕು ಜತ್ತ ನಮ್ಮ ಅವು ಕೊಡದ ಪೈನಲ್ಲಿ. ಹಂಗೆ ಹಂಗೆ ಅವ.
ಎಂಕಲ್ ತೋಲಿ ಅಲ್ಪ ಉಲಾಯ್ತು ದುಂಬು ಪೂರ ಉಲಾಯಿ ಏರ್ಪೋರ್ಟ್ ದುಲೈ ಪಾರ ಬಿಡು ಅಂತೀರಿಗೆ ಬಿಡ್ಪುಜೇರು ಏರ್ಪೋರ್ಟ್ ದುಲೈ ಬಾರೆ. ಎಂಕುಲು ಮುಲ್ಪ ಪೋಲ ವಿಮಾನ ತೋಜನಿಗೆ ಪೋಪುನ ಐಕೆ ಎಂಕುಲು ತೀಯರ ಅನ್ಕೊಂದಿಲ್ಲ ಗಾರ್ಡನ್ ಪೂರ. ಶ್ರೇಯ ತೋಜುವನ ಎಂಕ್ ಕತ್ತಲೆಗ್ ತೋಜುನೆ ಹೆಜ್ಜೆ ಉಲ್ಲ. ದಾದವು ಅಂಚ ವಿಮಾನ ತೀಯರ ಇಂಚ ಬರೋಂದುಲ್ಲ. ಅವು ಬೊಕ್ಕ ಅನ್ಪುನೆ ಬಜ್ಜ ಏ ಅವ ಪತ್ಪೆನ ವತ್ತದೆ ಕ್ರೋಟನ್. ಶೋಕುಂಡದ. ಏ ಏ ಅಂದು ಕೆರೆಂಗತ ಇಂದ ಬೊಕೆಂಚನ ಕೆಂಪು ಕೆರೆಂಗಿ ಆತ ಅವೋಲು ಬಿದಂಡು ಓಡು ತೋಜ್ಜಿ ಅವೋ ಅಲ್ಲಿ ಪಂಚನೆ ಅದು ಪೋಯ್ತೆ. ಆ? ಆ? ಓ ಒಂಚೂರು ರೆಕ್ಕೆ ಮಾತ್ರ ತೋಜಿ. ಆ?